ನೋಡಿ, ನಾನು ಹೆಚ್ಚು ಕಡಿಮೆ ಈಗ ಸ್ಟಾರ್ಟ್ ಮಾಡಿ ಒಂದು ತರ್ಟಿ ಸೆಕೆಂಡ್ ಆಗಿರ್ಬೋದು ಅಷ್ಟೇ, ಅಷ್ಟು ಫಾಸ್ಟಲ್ಲಿ ಆಗೋಗುತ್ತೆ. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಇವತ್ತು ನಾನು ನಿಮಗೆ ಇನ್ನೊಂದು ಟ್ರಿಕ್ಸ್ ಜೊತೆ ಬಂದಿದ್ದೇನೆ. ಅದೇನಂತ ಹೇಳಿದ್ರೆ ಜೋಳ. ಜೋಳ ಸಾಮಾನ್ಯವಾಗಿ ನೀವು ಎಲ್ಲ ಕಡೆ ನೋಡ್ತೀರಾ, ಇಲ್ಲಿ ಬೆಂಗಳೂರಿನಲ್ಲಂತೂ ಬೀದಿ ಬೀದಿಯಲ್ಲಿ ಮಾರ್ತಾ ಇರ್ತಾರೆ. ಇದು ಮಕ್ಕಳಿಗೆ ತುಂಬ ಇಷ್ಟ, ದೊಡ್ಡವರಿಗೆ ಕೂಡ ತುಂಬ ಇಷ್ಟ. ಅದನ್ನು ಬೇಯಿಸ್ಕೊಂಡು ತಿಂತಾರೆ, ಇಲ್ಲ ಸುಟ್ಕೊಂಡು ತಿಂತಾರೆ. ಬಟ್ ಇನ್ನೊಂದು ಏನಂತ ಹೇಳಿದ್ರೆ, ಇದರಲ್ಲಿ ದೊಡ್ಡ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಈ ಬಿಡಿಸೋದಿದೆಯಲ್ಲ, ಜೋಳವನ್ನು ನಾವು ಬಿಡಿಸೋದಿದೆಯಲ್ಲ, ಇದು ತುಂಬ ಕಷ್ಟದ ಕೆಲಸ. ಹೆಚ್ಚಿನವರಿಗೆ ಅದಕ್ಕೊಂದು ಈಸಿ ಟ್ರಿಕ್ ಇದೆ, ಅದು ಗೊತ್ತಿಲ್ಲ. ಏನು ಮಾಡ್ತೇವೆ ನಾವು, ಚೂರಿಂದ ಬಿಡಿಸ್ತೇವೆ, ಇಲ್ಲ ಕೈಯಿಂದ ಒಂದೊಂದು ತೆಗಿತಾ ಹೋಗ್ತೇವೆ, ಆವಾಗ ಡ್ಯಾಮೇಜ್ ಆಗ್ತಾ ಇರ್ತದೆ. ಸೊ ಅದನ್ನು ಈಸಿಯಾಗಿ ತೆಗೆಯೋದು ಹೇಗೆ ಅಂತ ಹೇಳ್ಕೊಂಡು ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೇನೆ. ಹಾಗೆ ಈ ಜೋಳದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇದರಲ್ಲಿ ಕೆಲವೊಂದು ಉತ್ತಮವಾದಂಥ ವಿಟಮಿನ್ಸ್ ಇದೆ. ಅದು ಏನಂತ ಹೇಳಿದ್ರೆ, ಒಂದು ವಿಟಮಿನ್ ಸಿ. ಇದು ವಿಟಮಿನ್ ಸಿ ಇರೋದ್ರಿಂದ ನಿಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಇದೆಯಲ್ಲ, ಹೆಚ್ಚು ಕಡೆ ಮೂರು ವರ್ಷದ ನಂತರದ ಮಕ್ಕಳಿಗೆ ನೀವು ಇದನ್ನು ಕೊಡ್ತಾ ಹೋದರೆ ಅವರ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ, ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡ್ತದೆ, ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ತದೆ, ಮತ್ತು ಹಾರ್ಟ್ ಡಿಸೀಸ್ ಬರದೇ ಇರೋ ರೀತಿಯಲ್ಲಿ ಕಂಟ್ರೋಲ್ ಮಾಡ್ತದೆ, ಫೈಬರ್ ಅಂಶ ಜಾಸ್ತಿ ಇರ್ತದೆ ಇದರಲ್ಲಿ. ಅದಾದಮೇಲೆ ಇನ್ನೊಂದು ಏನಂದರೆ ಕ್ಯಾನ್ಸರ್ಗೆ, ಕ್ಯಾನ್ಸರ್ ಬರದೇ ಇರೋ ರೀತಿಯಲ್ಲಿ, ಅಂದರೆ ಆ ಸೆಲ್ಸ್ ಡ್ಯಾಮೇಜ್ ಆಗೋದನ್ನು ಇದು ಕಮ್ಮಿ ಮಾಡ್ತದೆ. ಸೊ ನೀವು ಮಕ್ಕಳಿಗೆ ಡೈಲಿ ಕೊಡೋದ್ರಿಂದ ತುಂಬ ಒಳ್ಳೆಯ ರಿಸಲ್ಟನ್ನು ನಿಮ್ಗೆ ಸಿಗ್ತದೆ ಇದರಿಂದ. ಈಗ ನಾನು ಒಂದು ಜೋಳನ ಜೋಳದ ತೆನೆನ ತಗೊಂಡಿದ್ದೇನೆ. ಇದನ್ನು ನಾನು ಬೇಯಿಸಿ ನಂತರ ಸಿಪ್ ಇದರದ್ದು ಕಾಳನ್ನು ಬಿಡಿಸ್ತೇನೆ. ಬೇಯಿಸಿ ಅದಾದಮೇಲೆ ಬಿಡಿಸೋದು ಹೇಗೆ ಅಂತ ನಿಮ್ಗೆ ನಾನು ಹೇಳ್ತೇನೆ. ಫಸ್ಟ್ ನಾವು ಇದರದ್ದು ಸಿಪ್ಪೆಯನ್ನು ಬಿಡಿಸ್ಕೊಳ್ಳೋಣ. ಈಗ ಸಿಪ್ಪೆ ತೆಗೆದ ಮೇಲೆ ಇದರಲ್ಲಿ ಈ ಕಸಗಳೇನಿದೆಯೋ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ತುದಿ ಸ್ವಲ್ಪ ಕಟ್ ಮಾಡ್ಕೊಂಡ್ರು ಅಡ್ಡಿಲ್ಲ. ಬೇಕಾದ್ರೆ ನೀವು ಇಡೀ ಜೋಳದ ತೆನೆ ಏನಿದೆ ಅದನ್ನು ಬೇಯಿಸ್ಬೋದು. ಇಲ್ಲ ಅಂತೇಳಿದರೆ ನೀವು ಅರ್ಧ ಕಟ್ ಮಾಡಿಕೊಂಡು ಉಳಿದಿದ್ದನ್ನು ಕ್ಲೀನಾಗಿ ರ್ಯಾಪ್ ಮಾಡಿ ಫ್ರಿಜ್ಜಲ್ಲಿ ಇಡ್ಬೋದು, ಅಥವಾ ಹಾಗೇನೂ ಇಡ್ಬೋದು. ಸಾಧಾರಣ ಸಾಮಾನ್ಯವಾಗಿ ಹಾಳಾಗಲ್ಲ. ಆ ಥರ ಇಟ್ಟು ನೆಕ್ಸ್ಟ್ ಬೇಕಾದ್ರೆ ನೀವು ಉಪಯೋಗಿಸ್ಕೋಬೋದು. ನಾನೇನು ಮಾಡ್ತೇನೆ, ಅರ್ಧನ ಕತ್ತರಿಸ್ಕೊತಾ ಇದ್ದೇನೆ. ನೋಡಿ, ನಾನು ಕೈಯಿಂದನೇ ಕಟ್ ಮಾಡ್ಕೊಂಡಿದ್ದೇನೆ. ಯಾಕಂದರೆ ನೀವು ಚೂರಿನ ಉಪಯೋಗಿಸಿದರೆ ಇದು ಹಾಳು ಅಂದರೆ ಕಟ್ಟಾಗ್ತದೆ. ಈ ಜೋಳದ ಬೀಜಗಳೇನಿದೆ ಅದು ಕಟ್ಟಾಗ್ತದೆ. ಅದಕ್ಕೆ ಕೈಯಿಂದನೇ ಕಟ್ ಮಾಡಿದ್ದೇನೆ. ನೋಡಿ, ಅರ್ಧ ಜೋಳವನ್ನು ತೊಗೊಂಡಿದ್ದೇನೆ ನಾನು. ಇದನ್ನು ಈಗ ಸ್ಟೀಮ್ನಲ್ಲಿ ಬೇಯಿಸಿ ನಾನು ಹೇಗೆ ಅದರದ್ದು ಬೀಜಗಳನ್ನು ಬಿಡಿಸ್ಕೊಳ್ಳೋದು ಅಂತ ತಗೊಂಡು ನಾನು ನಿಮಗೆ ಹೇಳ್ತಾ ಇದ್ದೇನೆ. ನಾವಂದರೆ ಅರ್ಧನ ಅರ್ಧನ ಮಾತ್ರ ಯೂಸ್ ಮಾಡ್ತಾ ಇದ್ದೇವೆ. ಇನ್ನು ಉಳಿದಿದ್ದ ಅರ್ಧನ ನಾಳೆಗೆ ನಾನು ಯೂಸ್ ಮಾಡ್ತಾ ಇದ್ದೇನೆ. ನಾನು ಇದನ್ನು ಕುಕ್ಕರ್ನಲ್ಲಿ ಬೇಯಿಸ್ತಾ ಇದ್ದೇನೆ. ಫಸ್ಟ್ ಇದನ್ನು ನಾವೊಂದು ಸ್ಟೀಮ್ನಲ್ಲಿ ಬೇಯಿಸ್ತಾ ಇದ್ದೇವೆ. ಸೊ ನೀವೇನು ಮಾಡಬೇಕು ಅಂತೇಳಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ ಕುಕ್ಕರ್ಗೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು, ಜಾಸ್ತಿ ಹಾಕ್ಕೊಳ್ಬೇಡಿ. ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸಬೇಕು. ನೋಡಿ, ನಾನು ಇದನ್ನು ಸ್ಟೀಮ್ನಲ್ಲಿ ಬೇಯಿಸ್ತಾ ಇದ್ದೇನೆ. ಯಾಕಂದ್ರೆ ಸ್ಟೀಮ್ನಲ್ಲಿ ಯಾಕೆ ಬೇಯಿಸ್ತೇನೆ ಅಂತ ಹೇಳಿದರೆ, ಡೈರೆಕ್ಟಾಗಿ ನಾವು ನೀರಲ್ಲಿ ಬೇಯಿಸಿದರೆ ಇದರಲ್ಲಿರುವ ಸತ್ವಾಂಶಗಳು ಹಾಳಾಗಿ ಹೋಗ್ತದೆ. ಅದಕ್ಕೆ ಸ್ಟೀಮ್ನಲ್ಲಿ ಬೇಯಿಸ್ತೇನೆ. ಡೈರೆಕ್ಟಾಗಿ ನೀರಿಗೆ ಹಾಕಿ ನಾವು ಬೇಯಿಸಬಾರ್ದು. ಅದಕ್ಕೆ ಕುಕ್ಕರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಪಾತ್ರೆನ ಅದ್ರ ಮೇಲೆ ಇಟ್ಬಿಡಬೇಕು. ಈ ಥರ ಪಾತ್ರೆನ ಇಡಬೇಕು, ಅದನ್ನು ತೇಲ್ತಾ ಇರುವ ರೀತಿಯಲ್ಲಿ ಇಟ್ಬಿಡಬೇಕು. ಇಟ್ಟು ಇದ್ರ ಒಳಗಡೆ ನಾವು ಜೋಳದ ಜೋಳದ ತೆನೆ ಏನಿದೆ ನಾವು ಕತ್ತರಿಸ್ಕೊಂಡಿದ್ದೇನಲ್ಲ ಇದನ್ನು ಇಡ್ಬೋದು. ಬೇಕಾದ್ರೆ ನೀವು ಇನ್ನೊಂದು ಪೀಸ್ ಬೇಕಾದ್ರೂ ಇಟ್ಕೊಳ್ಬೋದು, ನಿಮ್ಗೆ ಜಾಸ್ತಿ ಬೇಕಿದ್ದರೆ. ಇಲ್ಲ ನಿಮಗೆ ದೊಡ್ಡ ಕುಕ್ಕರ್ ಇದ್ದರೆ ದೊಡ್ಡ ಕುಕ್ಕರ್ನಲ್ಲಿ ಕೂಡ ನಾವು ಬೇಯಿಸ್ಕೊಳ್ಬೋದು ನೀವು.
ನೀವು ಇದಕ್ಕೆ ಕುಕ್ಕರ್ಗಿದೆಯಲ್ಲ ಒಂದೂವರೆಯಿಂದ ಎರಡು ಗ್ಲಾಸ್ ನೀರು ಹಾಕೊಂಡ್ರೆ ಸಾಕು. ಯಾಕಂದರೆ ಅದು ಹೊರಗಡೆ ಇದ್ರ ಒಳಗಡೆ ಬರಬಾರ್ದು, ಈ ಪಾತ್ರೆ ಒಳಗಡೆ ಆಚೆನೂ ಬರಬಾರ್ದು. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರು ಹಾಕಿ ಹಾಕಿ ನಾವು ಇದಕ್ಕೆ ಉಪ್ಪು ಉಪ್ಪು ಖಾರ ಏನೂ ಈಗ ಹಾಕಬಾರ್ದು. ಜಸ್ಟ್ ಈ ಥರ ಇಟ್ಟು ನಾವು ಕುಕ್ಕರ್ನ ಬೇ ಕುಕ್ಕರ್ನ ಸ್ಟವ್ನಲ್ಲಿ ಇಟ್ಬಿಡಬೇಕು. ನೋಡಿ, ಜೋಳ ಸ್ವಲ್ಪ ಎಳತಿದ್ರೆ ನೀವು ಒಂದು ವಿಶಿಲ್ ಹಾಕಿಸಿದ್ರೆ ಸಾಕಾಗ್ತದೆ. ಬಲ್ತಿದ್ದಾದರೆ ಎರಡು ವಿಶಿಲ್ನ ಹಾಕಿಸ್ಬೇಕು. ನಾನು ಇದು ಸ್ವಲ್ಪ ಬಲ್ತಿದೆ, ಸೊ ಅದಕ್ಕೆ ಎರಡು ವಿಶಿಲ್ನ ಹಾಕಿಸ್ತಾ ಇದ್ದೇನೆ. ನೋಡಿ, ಈಗ ಓಪನ್ ಮಾಡ್ತಾ ಇದ್ದೇನೆ ಕುಕ್ಕರ್ನ. ಇದು ನೀಟಾಗಿ ಬೆಂದಿದೆ, ಸ್ಟೀಮ್ನಲ್ಲೇ ಬೆಂದಿದೆ ನೋಡಿ, ಫಸ್ಟ್ ಕ್ಲಾಸಾಗಿ ಬೆಂದಿದೆ. ಆ್ಯಕ್ಚುಲಿ ಮುಟ್ಟಿ ನೋಡಿದ್ರೆ ನಮ್ಗೆ ಗೊತ್ತಾಗ್ತದೆ, ಸ್ವಲ್ಪ ಮೆತ್ತಗಾಗಿ ಕರೆಕ್ಟಾಗಿದೆ. ನಾವು ಒಂದು ತಟ್ಟೆ ತಗೊಂಡು ತಟ್ಟೆಲಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈಗ ಬಿಡಿಸೋಣ. ನೋಡಿ, ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಈ ಥರ ಚೂರಿ ತಗೊಂಡು ಚೂರಿಯಲ್ಲಿ ಈ ಥರದಲ್ಲಿ ಕ ಇದನ್ನು ಈ ಜೋಳದ ಬೀಜ ಇದೆಯಲ್ಲ ಅದನ್ನು ಬಿಡಿಸ್ತಾರೆ ಈ ಥರದಲ್ಲಿ ಇದು ಮಾಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಸಾಮಾನ್ಯವಾಗಿ ಬೀಜಗಳು ಡ್ಯಾಮೇಜ್ ಆಗ್ತದೆ. ಸೊ ನಾವು ಡ್ಯಾಮೇಜ್ ಆಗದೆ ತೆಗೆಯೋದು ಹೇಗೆ ಅಂತ ಹೇಳ್ತೇನೆ. ಇನ್ನು ಕೆಲವರು ಈ ಥರ ಒಂದೊಂದನ್ನೇ ತೆಗಿತಾ ಹೋಗ್ತಾರೆ ಹೀಗೆ, ಅದು ಕೂಡ ತುಂಬ ಟೈಮ್ ತೊಗೊಳ್ತದೆ. ಈ ಥರ ತೆಗಿತಾ ಹೋಗ್ತಾರೆ, ತುಂಬ ಟೈಮ್ ತೊಗೊಳ್ತದೆ. ಇದರಲ್ಲಿ ಜೋಳದಲ್ಲಿ ಅಷ್ಟೇ ನಮ್ಗೆ ತಿನ್ಬೇಕನ್ಸುತ್ತದೆ, ಬಟ್ ಈ ಬಿಡಿಸೋದಿದೆಯಲ್ಲ ಇದೇ ದೊಡ್ಡ ಕಷ್ಟದ ಕೆಲಸ. ಇದನ್ನು ನಾನು ಈಸಿಯಾಗಿ ಬಿಡಿಸಿ ನಿಮ್ಗೆ ತೋರಿಸ್ತಾ ಇದ್ದೇನೆ. ಈಗ ಮೊದಲಿಗೆ ನಾವು ಒಂದು ಲೈನನ್ನು ಕೈಯಲ್ಲಿ ಬಿಡಿಸ್ಕೊಳ್ಳಿ, ಹೀಗೆ ಈ ಥರದಲ್ಲಿ ಸ್ವಲ್ಪ ಇದು ಮಾಡಿ ತೆಗೆದ್ಬಿಡಿ. ಒಂದು ಲೈನನ್ನು ತಗೊಳ್ಳಿ, ಒಂದು ಲೈನ್ ಫ್ರೀ ಮಾಡ್ಕೊಳ್ಬೇಕು ನಾವು. ಅದಕ್ಕಾಗಿ ಒಂದು ಲೈನನ್ನು ನಾನು ತಗೊಳ್ತಾ ಇದ್ದೇನೆ. ಕೈಯಲ್ಲಿ ತೆಗಿಬೋದು, ಅದು ಆರಾಮದಲ್ಲಿ ಬರ್ತದೆ. ಫ್ರೀ ಆಯ್ತಲ್ಲ, ಫ್ರೀ ಆದಮೇಲೆ ನಾವು ಜಸ್ಟ್ ಏನಿಲ್ಲ, ಈ ಈ ಲೈನ್ ಇದೆಯಲ್ಲ ಇದನ್ನು ಈ ರೀತಿಯಲ್ಲಿ ಪ್ರೆಸ್ ಮಾಡ್ಕೊತ ಹೋಗಿ ಸಾಕಿಲ್ಲ. ನೋಡಿ ಎಷ್ಟು ಈಸಿಯಲ್ಲಿ ಬಿಡಿಸ್ಕೊಳ್ಬೋದು ನೋಡಿ. ಜಸ್ಟ್ ಒಂದು ಜೋಳದ ಇದನ್ನು ನಾವು ಒಂದು ಮಿನಿಟ್ ಒಳಗಡೆ ಬಿಡಿಸಿ ತೆಗಿಬೋದು. ಈ ಥರದಲ್ಲಿ ತೆಗಿತಾ ಹೋಗ್ಬೋದು. ಎಷ್ಟು ಫಾಸ್ಟ್ ಬೇಕಾದ್ರೂ ನಾವು ತೆಗಿಬೋದು. ನೋಡಿ, ಒಂದು ಚೂರು ಕೂಡ ಡ್ಯಾಮೇಜ್ ಕೂಡ ಆಗಲ್ಲ, ಕ್ಲೀನಾಗಿ ಬರ್ತದೆ. ಫುಲ್ ಬೀಜ ಏನಿದೆ, ಜೋಳದ ಬೀಜ ಏನಿದೆ ಸಂಪೂರ್ಣವಾಗಿ ಇಡಿಯಾಗಿ ಬರ್ತದೆ, ಒಂದು ಸ್ವಲ್ಪ ಕೂಡ ಡ್ಯಾಮೇಜ್ ಆಗೋಲ್ಲ, ಅದರ ಒಳಗಡೆ ರಸ ಕೂಡ ಹೊರಗಡೆ ಹೋಗಲ್ಲ. ಈ ರೀತಿಯಲ್ಲಿ ನೀವು ಈಸಿಯಲ್ಲಿ ಒಂದು ಮಿನಿಟ್ ಒಳಗಡೆ ಬಿಡಿಸಿ ತೆಗೆದುಬಿಡ್ಬೋದು. ನೋಡಿ ಎಷ್ಟು ಈಸಿಯಾಗಿ ಬಂತು ನೋಡಿ. ಸಂಪೂರ್ಣವಾಗಿ ಹೆಚ್ಚು ಕಡಿಮೆ ಒಂದು ತರ್ಟ್ ಮೂವತ್ತು ಸೆಕೆಂಡ್ ಒಳಗಡೆ ನಾನು ಬಿಡಿಸಿದ್ದೇನೆ. ಜೋಳದ ದಂಟನ್ನು ಎಷ್ಟು ಸುಲಭವಾಗಿ ತೆಗೆದಿದ್ದೇವೆ ನೋಡಿ. ಅಂದರೆ ಒಂದು ಬೀಜ ಕೂಡ ಡ್ಯಾಮೇಜ್ ಆಗಿಲ್ಲ, ನೀಟಾಗಿದೆ. ಇದನ್ನು ನಾವು ಯಾವ ರೀತಿ ಬೇಕಾದ್ರೂ ಉಪಯೋಗಿಸ್ಕೋಬೋದು. ಸ್ವೀಟ್ ಕಾರ್ನಾಗಿ ಉಪಯೋಗಿಸ್ಬೋದು ಅಥವಾ ಬೇರೆ ಇನ್ಯಾವುದೇ ರೀತಿಯ ನಿಮ್ಗೆ ಏನು ಅನಿಸ್ತದೋ ಆ ರೀತಿಯಲ್ಲಿ ನೀವು ಮಾಡ್ಕೋತೀವಿ. ಇಲ್ಲ ಹಸಿನೂ ಕೂಡ ಹೀಗೆ ತಿನ್ಬೋದು ಕೂಡ, ಇದು ಕೂಡ ಚೆನ್ನಾಗೇ ಇರ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಿಮಗೆ ಉಪಯುಕ್ತವಾದಂಥ ಟಿಪ್ಸನ್ನು ಕೊಡ್ತಾ ಇರ್ತೇವೆ. ನಮಗೆ ಸಪೋರ್ಟ್ ಮಾಡಿ. Thank you.